ये थे ये राजा पर ये त्रिसा है भाई लोग हम भी छोड़ना है रोड मत करो जल्दी से निकाल कर दो ವಿಧಾನಸಭಾ ಕ್ಷೇತ್ರದ ದಾಸಂಪುರ ಹಬ್ಬಿಯ ವಿವಿಧ ಗ್ರಾಮಗಳಲ್ಲಿ ರಸ್ತೆ ಚರಂಡಿ ಐ ಮಾಸ್ ಲೈಟ್ಗಳ ಉದ್ಘಾಟನೆಯನ್ನು ಮಾಡಿದ್ವಿ ಒಟ್ಟು ಆರು ಕೋಟಿ ಎಪ್ಪತ್ನಾಲ್ಕು ಲಕ್ಷ ಒಟ್ಟು ವೆಚ್ಚದ ಕಾಮಗಾರಿಗಳಿಗೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀವಿ ನಾವು ನಾನು ಬಹಳ ಸಾರಿ ಹೇಳಿದ್ದೀನಿ ಅನುದಾನ ಕೊರತೆ ಇದೆ ಸರ್ಕಾರದಿಂದ ಕೂಡ ಇನ್ನೂ ಅನುದಾನ ಕೊಟ್ಟಿಲ್ಲ ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ಮನವಿ ಮಾಡಿದ್ದೀನಿ ಮುಂದಿನ ದಿನಗಳಲ್ಲಿ ಯಲಾಂಕ ಕ್ಷೇತ್ರಕ್ಕೆ ಅನುದಾನವನ್ನು ಕೊಡ್ತೀವಿ ಅಂತೇಳಿದ್ದಾರೆ ಯಾಕಂದರೆ ಇವತ್ತು ಜನ ವಿಶ್ವಾಸ ಇಟ್ಟಿರ್ತಕ್ಕಂಥದ್ದು ಏನಾದರೂ ಒಂದಷ್ಟು ನಮ್ಮ ಗ್ರಾಮದ ಕೆಲಸಗಳನ್ನು ಮಾಡಲಿ ಅಂತೇಳಿ ನಾವು ಕೆಲಸ ಮಾಡದೆ ಎಮ್ ಎಲ್ ಎ ಆದರೆ ಏನು ಪ್ರಯೋಜನ ಆಗೋದಿಲ್ಲ ಸೊ ಆ ದೃಷ್ಟಿಯಿಂದ ನಾವು ಕಾಡಿಬೇಡಿ ಒಂದಷ್ಟು ಅನುದಾನವನ್ನು ತಂದು ನಿರಂತರವಾಗಿ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಹದಿನೈದು ದಿನಕ್ಕೊಂದು ಕಡೆ ಕಾಮಗಾರಿಗಳಿಗೆ ಪೂಜನೆಯನ್ನು ಮಾಡ್ತಾ ಇದ್ದೀನಿ ಅದು ಹೆಂಗೆ ತರ್ತೀವಿ ಯಾವ ಥರ ತರ್ತೀವಿ ಅಂತಕ್ಕಂಥದ್ದು ನಮ್ಮ ಬಿ ಜಿ ಎಸ್ ಲ್ಯಾವೆಟ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಅವರ ಕುಟುಂಬ ಸಮೇತ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸನ್ಮಾನ್ಯ ಜನಪ್ರಿಯ ಶಾಸಕರಾದಂತಹ ಎಸ್ ಆರ್ ವಿಶ್ವನಾಥರವರು ಇವತ್ತು ಏನು ನಮ್ಮ ಬಿ ಜಿ ಎಸ್ ಲ್ಯಾವೆಟ್ಗೆ ಬಂದು ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ ಡಾಂಬರೀಕರಣ ಆಗಲಿ ಎಲ್ಲ ಒಂದು ಕಾರ್ಯಕ್ರಮದಲ್ಲೂ ಅವರು ಮುಂದೆ ನಿಂತು ಇವತ್ತು ಹೆಲಂಕನ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಂತಲೇ ಯಶ ಹೆಸರು ಪಡ್ಕೊಂಡಿರೋಂಥ ಜ ಎಸ್ ಆರ್ ವಿಶ್ವನಾಥ್ ಅವರು ಇವತ್ತು ಈಗ ಗ್ರಾಮಕ್ಕೆ ಆಗಮಿಸಿ ಇಲ್ಲಿರೋಂಥ ಎಲ್ಲ ಜ ಬಡಾವಣೆಯ ನಿವಾಸಿಗಳನ್ನ ಕಷ್ಟಗಳನ್ನ ನಿವಾರಣೆ ಮಾಡ್ತೀನಿ ಅಂತ ಈ ಈ ಮೂಲಕ ಎಲ್ಲರಿಗೂ ತಿಳಿಸಿದ್ದಾರೆ ಅದೇ ರೀತಿ ನಮ್ಮ ಬಡಾವಣೆಯ ಎಲ್ಲ ಗ್ರಾಮಸ್ಥರು ಅವರಿಗೆ ಚಿರ ಚಿರಋಣಿಯಾಗಿರ್ತೀವಿ ಪ್ರತಿಯೊಂದು ಹೆಜ್ಜೆಯಲ್ಲೂ ಅವ್ರ ಹೆಜ್ಜೆಯಾಗಿ ನಿಲ್ತೀವಿ ಪ್ರತಿಯೊಂದು ನಮ್ಮ ನಮ್ಮ ಬಿ ಜಿ ಎಸ್ ಲೆವೆಟ್ನ ನಮ್ಮ ಎಲ್ಲ ವೀರಪ್ಪಣ್ಣ ಅವರ ಕುಟುಂಬ ಹಾಗೆ ಅಲ್ಲಿರೋಂಥ ಬಡಾವಣೆ ನಿವಾಸಿಗಳು ಅವರ ಜೊತೆ ಇದ್ದಾರೆ ಅದೇ ರೀತಿ ಕಾರ್ಯಕ್ರಮಕ್ಕೆ ಎಲ್ಲರೂ ಯಶಸ್ವಿ ಕೊಟ್ಟಂಥ ಎಲ್ಲ ಬಡಾವಣೆಯ ಬಿ ಜಿ ಎಸ್ ಬಿ ಜಿ ಎಸ್ ಬಡಾವಣೆಯ ಎಲ್ಲ ಗ್ರಾಮಸ್ಥರಿಗೂ ತುಂಬೃದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅಂತೇಳಿ ಒಂದು ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀಮಾನ್ ಎಸ್ ಆರ್ ವಿಶ್ವನಾಥ್ ಸಾಹೇಬರು ನಮ್ಮ ಬಿ ಜಿ ಎಸ್ ಬಡಾವಣೆಗೆ ಈ ಹಿಂದೆಯಿಂದನೂ ಸುಮಾರು ನಾವು ಒಂದು ಏಳು ಎಂಟು ವರ್ಷದಿಂದ ಇಲ್ಲಿ ವಾಸವಾಗಿದ್ದೀವಿ ಅವಾಗಿಂದೂ ಕೂಡ ನಮಗೆ ಅವರು ತುಂಬ ಸಹಕಾರ ನೀಡ್ತಾ ಹಲವಾರು ಸೌಲಭ್ಯಗಳಾದ ವಿದ್ಯುತ್ತು ರಸ್ತೆ ಹಾಗೂ ಒಳಚರ ಇದು ಮೋರಿ ಚ ಚರಂಡಿ ವ್ಯವಸ್ಥೆ ಪ್ರತಿಯೊಂದನ್ನು ಮತ್ತು ನಮಗೆ ಬೆನ್ನೆಲುಬಾಗಿ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ ಇವತ್ತು ಕೂಡ ಅವರು ನಮ್ಮ ಬಹುದಿನದ ಸಮಸ್ಯೆ ಆಗಿತ್ತಾ ಮೋರಿ ಸಮಸ್ಯೆ ಇತ್ತು ನೀರಿಂದು ಎಲ್ಲಂದ್ರೆ ನಿಂತು ಸೊಳ್ಳೆಗಳ ಕಾಡ್ತಿಂದ ಸಣ್ಣ ಸಣ್ಣ ಮಕ್ಕಳೆಲ್ಲ ಇದ್ದಾವೆ ಕಾಯಿಲೆಗೆ ಬರೋ ಒಂದು ಸಂಭವವಿತ್ತು ಅದನ್ನು ಕೂಡ ನಿವಾರಿಸಿ ಇವತ್ತು ಪೂಜೆ ಮಾಡೋರು ಗುಡ್ಲಿ ಪೂಜೆ ಮಾಡೋರ ಮೂಲಕ ಚಾಲನೆ ನೀಡಿದ್ದಾರೆ ಮೋರಿ ಕಾಮಗಾರಿಗೆ ಶತಮಾನಗಳಿಂದ ನಲವತ್ತು ಇಪ್ಪತ್ತೈದು ವರ್ಷಗಳಿಂದ ಗೆದ್ಕೊಂಡವರು ನಾಲ್ಕನೇ ಬಾರಿ ಗೆದ್ದಿದ್ದಾರೆ ಈಗ ಆ ಗೆದ್ದಿರ್ತಕ್ಕಂಥ ಉದ್ದೇಶ ಒಂದೇ ಅವ್ರದ್ದು ಎಲ್ಲಿ ನೋಡಿದ್ರು ಕಾಮಗಾರಿ ಎಲ್ಲಿ ನೋಡಿದ್ರು ಕೆಲಸ ಎಲ್ಲಿ ನೋಡಿದ್ರು ಅಭಿವೃದ್ಧಿ ಅಭಿವೃ ಅಭಿವೃದ್ಧಿ ಅನ್ನೋದೊಂದು ಪದ ಅವರಲ್ಲಿ ಇಟ್ಕೊಂಡು ಜನಗಳ್ನೆಲ್ಲ ಒಂದು ಸಂಘಟನೆ ಮಾಡಿಕೊಂಡು ಆ ಅಭಿವೃದ್ಧಿನೇ ಅವ್ರು ಕೈ ಹಿಡಿದು ಇವತ್ತು ಮುನ್ನಡೆಸ್ಕೊಂಡು ಹೋಗ್ತಾ ಇರೋದು ಮುಂದಿನ ದಿನಗಳಲ್ಲಿ ಅವರು ಸಹ ಇನ್ನೂ ಅಭಿವೃದ್ಧಿ ಜಾಸ್ತಿ ಕೊಟ್ಟು ಗ್ರೇಟರ್ ಬೆಂಗಳೂರು ಬೇರೆ ಆಗಿದೆ ಅದಕ್ಕೆ ಒತ್ತಿ ಹೆಚ್ಚಿನ ಒತ್ತನ್ನು ಕೊಟ್ಟು ಎಲ್ಲಿ ವಾರ್ಡಲ್ಲಿ ವಿಂಗಡಣೆ ಆಗ್ತವೆ ಏನು ಕೆಲಸಗಳಾಗ್ತವೆ ಇದಕ್ಕಿಂತ ಹೆಚ್ಚಿನ ಕೆಲಸಗಳ ಕಾರ್ಯಗಳನ್ನು ಇದೇ ರೀತಿ ಮುಂದುವರ್ಸ್ಕೊಂಡು ಹೋದರೆ ಇನ್ನೂ ಒಳ್ಳೆ ಹೆಸರಾಗಿ ಮುಂದಕ್ಕೆ ಹೋಗ್ತಾ ಇರ್ಬೋದು ಅಂತ ಹೇಳಿ ನನ್ನ ಮನೋಭಾವನೆ ಇಟ್ಕೊಂಡು ಅವ್ರಿಗೆ ದೇವರು ಆಯುಷು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ